ಬೆಂಗಳೂರಿನಲ್ಲಿ ಆಗಸ್ಟ್ 23, 2024ರಂದು ಸೈಟ್ ಕೇರ್ ಆಸ್ಪತ್ರೆಗಳು ಆಂಬುಲೆನ್ಸ್ ಚಾಲಕರ ಮಹತ್ವದ ಪಾತ್ರವನ್ನು ಗುರುತಿಸಲು ರಕ್ಷಾ ಸಾರಥಿ ಎಂಬ ವಿಶಿಷ್ಟ ಕಾರ್ಯಕ್ರಮವನ್ನು ಪ್ರಾರಂಭಿಸಿವೆ. ಈ ಕಾರ್ಯಕ್ರಮವು ತುರ್ತು ಸೇವೆಗಳ ನಿರ್ವಹಣೆಯಲ್ಲಿ ಜೀವ ಉಳಿಸಲು ಅನುಕರಣೀಯ ಪಾತ್ರ ವಹಿಸುತ್ತಿರೋ ಆಂಬ್ಯುಲೆನ್ಸ್ ಚಾಲಕರನ್ನ ಗೌರವಿಸುವ ಉದ್ದೇಶ ಹೊಂದಿದೆ. ಇದೇ ಸಂದರ್ಭದಲ್ಲಿ ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಯಲಹಂಕದಲ್ಲಿ ಸೈಟ್ ಕೇರ್ನ ಅತ್ಯಾಧುನಿಕ ತುರ್ತು ಮತ್ತು ತ್ರಾಸದ ಕೇಂದ್ರವನ್ನು ಉದ್ಘಾಟಿಸಿದರು. ಈ ಕೇಂದ್ರವು 24 ಗಂಟೆಗಳ ಕಾಲ ತುರ್ತು ವೈದ್ಯಕೀಯ ಸೇವೆಗಳನ್ನು ಒದಗಿಸಲು ಸಜ್ಜುಗೊಂಡಿದೆ. ಸೈಟ್ ಕೇರ್ನ ಸಹ ಸ್ಥಾಪಕರಾದ ಮತ್ತು ಸಿಇಒ ಶ್ರೀ ಸುರೇಶ್ ರಾಮುರವರು, ರಕ್ಷಾ ಸಾರಥಿ ಈ ವಿಶೇಷ ವ್ಯಕ್ತಿಗಳನ್ನು ಪ್ರೋತ್ಸಾಹಿಸಲು ಮತ್ತು ಗೌರವಿಸಲು ವೇದಿಕೆಯಾಗುತ್ತಿದೆ ಎಂದು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದ ಭಾಗವಾಗಿ 15ಕ್ಕೂ ಹೆಚ್ಚು ಆಂಬ್ಯುಲೆನ್ಸ್ ಚಾಲಕರನ್ನು ಗೌರವಿಸಲಾಯಿತು. ಅವರಲ್ಲಿ 33 ವರ್ಷದ ಸಂತೋಷ್ ರವರು ತಮ್ಮ ದಕ್ಷತೆಯಿಂದ ರೋಗಿಯ ಪ್ರಾಣ ಉಳಿಸಿದ್ದಾರೆ. ಸೈಟ್ ಕೇರ್ನ ತುರ್ತು ಮತ್ತು ತ್ರಾಸದ ಕೇಂದ್ರವು ತುರ್ತು ವೈದ್ಯರು, ನ್ಯೂರೋಸರ್ಜನ್ ಮತ್ತು ತೀವ್ರ ನಿಗಾ ತಜ್ಞರೊಂದಿಗೆ ಸೇವೆ ಸಲ್ಲಿಸುವ ಮೂಲಕ ತಕ್ಷಣದ ಮತ್ತು ಪರಿಣಾಮಕಾರಿ ಚಿಕಿತ್ಸೆಯನ್ನು ಒದಗಿಸಲು ನಿರಂತರ ಪ್ರಯತ್ನಿಸುತ್ತಿದೆ.
ಅವಶ್ಯಕತೆ ಇರ್ತಕ್ಕಂಥ ಎಮರ್ಜೆನ್ಸಿ ಮತ್ತು ಟ್ರಾಮಾ ಕೇರ್ ಸೆಂಟ್ರನ್ನು ಇವತ್ತು ನಾವೆಲ್ಲ ಸೇರಿ ಉದ್ಘಾಟನೆ ಮಾಡಿದ್ದೀವಿ. ಹಿಂದೆ ನಾವು ಕ್ಯಾನ್ಸರ್ ಮತ್ತು ನ್ಯೂರೋಗೆ ಸಂಬಂಧಪಟ್ಟಾಗೆ ಚಿಕಿತ್ಸೆ ಪಡಿಬೇಕಾದ್ರೆ ಬೆಂಗಳೂರಿನ ಸೌತ್ಗೆ ಹೋಗ್ಬೇಕಾಗಿತ್ತು ನಾವು. ಕ್ಯಾನ್ಸರ್ ಆಸ್ಪತ್ರೆ ಕಿದ್ವಾಯಿ ಬಿಟ್ಟರೆ ಡಬಲ್ ರೋಡಲ್ಲಿ ಒಂದು ಆಸ್ಪತ್ರೆ ಇತ್ತು. ನ್ಯೂರೋ ಅಂದರೆ ನಿಮಾನ್ಸೆ. ಈಗ ಎಷ್ಟೇ ತಿರ್ಗಾ ಬಂದರೂ ಕೂಡ ಅದು ಉತ್ತರದ ಭಾಗದ ಕಡೆ ಆಸ್ಪತ್ರೆಗಳು ಕಡಿಮೆ ಇತ್ತು. ಬಹುಶಃ ಕೊರತೆಯನ್ನು ಇವತ್ತು ನಮ್ಮ ಸೈಟ್ ಕೇರ್ ಆಸ್ಪತ್ರೆ ನೀಗಿಸ್ತಾ ಇದೆ ಅಂತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಇವತ್ತು ಎಮರ್ಜೆನ್ಸಿ ಮತ್ತು ಟ್ರಾಮಾ ಕೇರ್ ಸೆಂಟರ್ ಅವಶ್ಯಕತೆ ಭಾಳ ಇತ್ತು. ಯಾಕಂದರೆ ಇವತ್ತು ಇದು airport road, almost all express highway, ಭಾಳ ಫಾಸ್ಟಾಗಿ ಏರ್ಪೋರ್ಟು ಮತ್ತು ಹೈದ್ರಾಬಾದ್ ಕಡೆ ಹೋಗ್ತಕ್ಕಂಥ ವೆಹಿಕಲ್ ಒಂದು. ಎರಡನೇದು, ಜನ ಈಗಾಗಲೇ ಹೇಳಿದಾಗೆ ಸುರಕ್ಷತೆಯನ್ನು ನಾವು ಪಾಲಿಸ್ತಾ ಇಲ್ಲ. ಸರ್ಕಾರ ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಅಡ್ವರ್ಟೈಸ್ಮೆಂಟು ಎಲ್ಲವನ್ನೂ ಕೊಟ್ಟರು ಕೂಡ ನೋ ಪಾರ್ಕಿಂಗ್ ಕೆಳಗಡೆನೇ ವೆಹಿಕಲ್ ನಿಲ್ಲಿಸ್ತಾರೆ, ಒನ್ ವೇನಲ್ಲೇ ಹೋಗ್ತಾರೆ. ಹೆಲ್ಮೆಟ್ ಹಾಕ್ಬೇಡ ಅಂದರೆ ಹಾಕಲ್ಲ, ಈಗ ಏನು ಮಾಡ್ತೀಯ ನೀನು ಅನ್ನೋ ಪರಿಸ್ಥಿತಿ ಈಗ ಬಂದ್ಬಿಟ್ಟಿದೆ. ಯಾಕಂದರೆ ಕಳೆದ 2 ವರ್ಷಗಳ ಹಿಂದೆ ಪೊಲೀಸ್ ಭಾಳ ಬಿಗಿ ಇತ್ತು, ನಮ್ಮ ಟ್ರಾಫಿಕ್ ಪೊಲೀಸ್. ಅದು ಡ್ರಂಕ್ ಆ್ಯಂಡ್ ಡ್ರೈವ್ ಇರ್ಬೋದು, ತ್ರಿಬಲ್ ರೈಡ್ ಇರ್ಬೋದು, ಹೆಲ್ಮೆಟ್ ಇಲ್ಲದೆ ಇರ್ಬೋದು, ಒನ್ ವೇನಲ್ಲಿ ಬರ್ತಕ್ಕಂಥದ್ದು ಇರ್ಬೋದು, ಅವರನ್ನು ಹಿಡಿದು ಸ್ಪಾಟ್ ಫೈನ್ಗಳನ್ನು ಹಾಕ್ತಾಯಿತ್ತು. ಎಲ್ಲೋ ಒಂದೇ ಎರಡು ಕಡೆ ಎಲ್ಲೋ ಕೆಲವು ಕೆಳಮಟ್ಟದ ಅಧಿಕಾರಿಗಳು ಎಲ್ಲೋ ತಪ್ಪು ಮಾಡಿದ್ರು ಅಂತ ಒಂದು. ಎರಡನೇದು, ಈ ಟೋಯಿಂಗ್ ತೊಗೊಂಡು ಹೋಗ್ಬೇಕಾದಾಗ ಗಾಡಿ ತೊಗೊಂಡು ಹೋಗ್ತಾ ಇರ್ತಾನೆ, ಏನೋ ಒಬ್ಬ ಹಿಂದೆ ಓಡ್ತಾ ಇರ್ತಾನೆ, ನಮ್ಮ ಮೀಡಿಯಾದಲ್ಲಿ ಅದನ್ನು ಹಾಕೋದು, ಹಾಕಿ ಅಮಾಯಕನ ಮೇಲೆ ಪೊಲೀಸವರು ಮತ್ತು ಟೋಮಾಕೇರವರೆಲ್ಲ ಕೂಡ, ಇದು ಟೋಯಿಂಗ್ ಮಿಷಿನವರೆಲ್ಲ ಕೂಡ ಒಂದು ದಂಧ ಇವ್ರದ್ದು ಅಂತ ಹೇಳಿದ್ಮೇಲೆ ಇವತ್ತು ನಿಲ್ಲಿಸೇ ಬಿಟ್ರು ಟೋಯಿಂಗ್. ಇವತ್ತು ಯಲಹಂಕದ ನಾನು ಅದೇ ನಮ್ಮ ನರಸಿಂಹಮೂರ್ತಿಯವ್ರಿಗೂ ಹೇಳ್ತಾ ಇದ್ದೆ ಪಕ್ಕದಲ್ಲಿ, ಯಲಹಂಕ ಟ್ರಾಫಿಕ್ನ ಹೆಂಗೆ ನಾನು ನಿವಾರಣೆ ಮಾಡೋ ಸರ್, ಈ ಫ್ಲೈಓವರ್ ಎಲ್ಲಿ ಮಾಡಲಿ, ಈಗ ಟನಲ್ಗಳಿಲ್ಲೆಲ್ಲ ಟನಲ್ ಮಾಡಬೇಕಾಗ್ತದೆ. ನಿನ್ನೇನೋ ರಾಜ್ಯ ಸರ್ಕಾರ ಕೂಡ ಟನಲ್ ಮಾಡಬೇಕು ಅಂತೇಳಿ, ಬಟ್ ಟೋಲ್ 1,000 ರೂಪಾಯಿ ಇರ್ತದೆ, ಗೊತ್ತಿರಲಿ, ಮಿನಿಮಮ್ ಟೋಲು 1,000 ರೂಪಾಯಿ. ಯಾಕಂದರೆ ಮೊನ್ನೆ ಬೆಂಗಳೂರದು ಒಂದು ಮೀಟಿಂಗ್ ಆದಾಗ ಅವ್ರು ಹೇಳಿದ್ರು ಮಿನಿಮಮ್ ಅದು ಸ್ಟಾರ್ಟಿಂಗು, ಆಮೇಲೆ 1,500 2,000 ರೂಪಾಯಿ ಆಗ್ತದೆ ಟೋಲು. ನಮ್ಮವ್ರಿಗೆ ಟೋಲ್ ಕೊಡಬೇಕು ಅಂದ ತಕ್ಷಣ ಅಡ್ಡದಾರಿ ಎಲ್ಲಿ ಹುಡ್ಕೋದು ಅಂತ ಹೋಗ್ತಾರೆ. ಟೋಲ್ ಇದ್ದರೆ ಹೆಂಗೆ ರಾಂಗ್ ಸೈಡ್ ಹೋಗಿ ಅವಾಯ್ಡ್ ಮಾಡಬೇಕು ಅಂತ ನೋಡ್ತಾರೆ. ಏನು ಬೇಡ ರೀ, 1 ರೂಪಾಯಿ ಕೊಟ್ಟು ಯೂರಿನಲ್ಗೆ ಹೋಗ್ರಿ ಅಂದರೆ ಆ ಯೂರಿನಲ್ ದುಡ್ಡು ಕೊಡದೆ ಪಕ್ಕದಲ್ಲಿ ಹೋಗ್ತಾರೆ. ಈ ಥರ ಜನಗಳ ಸ್ವಭಾವ ಇತ್ತು ಅಂದರೆ ಸರ್ಕಾರ ಎಷ್ಟೇ ಕಾನೂನು ಮಾಡಿದ್ರು ಪಾಲನೆ ಮಾಡೋದಿಲ್ಲ ಅದು.
As a trauma center, I take this opportunity to talk about the vital aspect of healthcare that saves countless lives every day, emergency medicine. So, emergency medicine is a specialized branch of medicine that provides care to patients in emergency situations, be it like accidents, injuries, or sudden illnesses. It requires swift decision making, precision, and expertise to resuscitate, stabilize, and treat patients in high pressure situations and often with very limited information and resources. So the process begins with triage, where patients are prioritized based on the severity of their presenting condition. Then a thorough assessment is conducted, followed by a rapid diagnosis and treatment.